2024 ಅಕ್ಟೋಬರ್ ತಿಂಗಳಲ್ಲಿ ಒಳ ಮೀಸಲಾತಿ ಜಾರಿಯಾಗಿದ್ದರಿಂದ ಇಲ್ಲಿವರೆಗೂ ಯಾವುದೇ ನೇಮಕಾತಿ ಆಗ್ತಾ ಇಲ್ಲ. ಜೊತೆಗೆ ಎಲ್ಲರದ್ದು ಏಜ್ ರಿಲ್ಯಾಕ್ಸೇಷನ್ ಆಗ್ತಾ ಇದೆ. ಇದ್ರ ಜೊತೆಗೆ ನಮ್ದು UGC ಒಂದು ದೊಡ್ಡ ಒಂದು ಸಮಸ್ಯೆ ಇದೆ. ಮಾನ್ಯ ಸುಧಾಕರ್ ಅವರೇ, ನಾವು ನಿಮ್ಗೆ ಓಪನ್ ಆಗಿ ಹೇಳ್ತಾ ಇದ್ದೀವಿ. 2022ನೇ ಇಸ್ವಿನಲ್ಲಿ ನಿಮ್ಗೆ 3 ವರ್ಷ ಟೈಮ್ ಕೊಟ್ಟಿದ್ದಾರೆ ನಾನ್ UGC ಅವ್ರಿಗೆ ಕ್ವಾಲಿಫೈ ಮಾಡ್ಕೊಳ್ಳೋಕೆ. 15 ವರ್ಷ, 20 ವರ್ಷ ನೀವೇ ಸಬ್ಜೆಕ್ಟ್ ಟೀಚ್ ಮಾಡ್ಬಿಟ್ಟು ಪಾಸ್ ಆಗ್ತಾ ಇಲ್ಲ ಅಂದ್ರೆ ಏನ್ ಅರ್ಥ? ಅದೇ ಸಬ್ಜೆಕ್ಟ್ ಇದರಿಂದ ತುಂಬಾ UGC qualified ಆದವರು, ನೆಟ್, ಕೆಸೆಟ್, PhD ಮಾಡ್ಕೊಂಡವರು ತುಂಬಾ ಒಂದು ಕಷ್ಟಪಡ್ತವ್ರೆ, ಬೀದಿ ಬಿದ್ದಿದ್ದಾರೆ. ನೀವು ಕ್ವಾಲಿಟಿ ಆಫ್ ಎಜುಕೇಶನ್ ಮೇಂಟೈನ್ ಮಾಡ್ಕೋಬೇಕಂದ್ರೆ ಫಸ್ಟ್ UGC ನ ಫಸ್ಟ್ UGC, KSET, NET, PhD ಇದು ಜಾರಿ ಮಾಡಿ. ಇಲ್ಲ ಅಂದ್ರೆ ನಾವೊಂದು ಹೇಳ್ತೀವಿ, ನಿಮ್ಮ ಚಿಂತಾಮಣಿ ಇರ್ಲಿ, ನಿಮ್ಮ ಡಾಲರ್ಸ್ ಕಾಲೋನಿ ಇರ್ಲಿ, ನಾವಂತೂ ನಿಮ್ಮ ಮುತ್ತಿಗೆ ಹಾಕಿ ಹಾಕ್ತೀವಿ. ಸುಧಾಕರ್ ಅವರೇ, ಈ ಸಲ UGCಗೆ ನಿಮ್ಮ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ನಿಮ್ಮ ರಾಜೀನಾಮೆ ಕೊಡೋ ತನಕ ನಾವಂತೂ ಬಿಡಲ್ಲ, ಯಾವುದೇ ಕಾರಣಕ್ಕೂ ನಾವಂತೂ ಬಿಡಲ್ಲ. ಈ ಪಟ್ಟು ಈ ಬಿಟ್ಟೇ ಬಿಡ್ತೀವಿ ನಾವು. KAS ಹೆಂಗ್ ಹೋರಾಟ ಆಯ್ತು, PSI ಹೆಂಗ್ ಹೋರಾಟ ಆಯ್ತು, ಅದೇ ತರ ನೆಕ್ಸ್ಟ್ ಮೂರನೇ ಹೋರಾಟನೇ UGC ಹೋರಾಟ ಆಗುತ್ತೆ. ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ. Thank you ಎಲ್ಲ.